Welcome my dear friends, Viswamaitri education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 5ನೆಯ ತರಗತಿಯ ಮಗುವಿನ ಮೋರೆ, ಓಕೆ, ಈ ಒಂದು ಪದ್ಯದ ಸಂಪೂರ್ಣ ಪ್ರಶ್ನೆ ಉತ್ತರ ಮಾಡ್ತಾ ಇದ್ದೀನಿ ವಿವರಣೆಯೊಂದಿಗೆ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮೊದಲು ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ. ಓಕೆ, ಆಮೇಲೆ ನೀವು ನಿಮ್ಮ ನೋಟ್ಬುಕ್ನಲ್ಲಿ ಪದಗಳ ಅರ್ಥ ಬರ್ಕೊಳ್ಳಿ. ಓಕೆ, ಹೆಸರು ಸಿದ್ದಯ್ಯ ಪುರಾಣಿಕ್, ಕಾವ್ಯನಾಮ ಕಾವ್ಯಾನಂದ್, ತಂದೆ ಪಂಡಿತ್ ಕಳ್ಳಿನಾಥ್ ಶಾಸ್ತ್ರಿ ಪುರಾಣಿಕ್, ತಾಯಿ ದಾನಮ್ಮ ಪುರಾಣಿಕ್, ಬಿರುದು ವಚನೋದ್ಯಾನದ ಅನುಭವಿ. ಜನನ 1918ರಲ್ಲಿ ಜನಿಸ್ತಾರೆ. ಜನ್ಮಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಪುರ್ ಗ್ರಾಮದಲ್ಲಿ ಜನಿಸ್ತಾರೆ. ಕೃತಿಗಳು ನೋಡಿ: ಜಲಪಾತ್, ಕರುಣಾಶ್ರಾವಣ್, ಮನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಮೊದಲಾದ ಕೃತಿಗಳನ್ನು ರಚಿಸ್ತಾರೆ. ಓಕೆ, ಇನ್ನು ನಾವು ಅಭ್ಯಾಸಕ್ಕೆ ಬರೋಣ. ಓಕೆ, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಅಭ್ಯಾಸ. ಓಕೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಓಕೆ, ಪ್ರಶ್ನೆ 1 ನೋಡಿ, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಓಕೆ, ನೋಡಿ, ಯಾವುದು ಉರಿಯಲಿಲ್ಲ ಆರಲಿಲ್ಲ? ಸರಿಯಾದ ಉತ್ತರ ಬಾಳಹಣತೆ ಉರಿಯಲಿಲ್ಲ ಆರಲಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಯಾವುದು ಮುಳುಗಲಿಲ್ಲ ತೇಲಲಿಲ್ಲ? ಸರಿಯಾದ ಉತ್ತರ ಬಾಳನಾವೇ ಮುಳುಗಲಿಲ್ಲ ತೇಲಲಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಮೂರನೇದು ನೋಡಿ, ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಓಕೆ, ಸರಿಯಾದ ಉತ್ತರ ನೋಡಿ, ನಾವು ದೇವರಲ್ಲಿ ಇರುವಿಗೊಂದು ಗುರಿಯ ತೋರು ಎಂದು ಬೇಡಿಕೊಳ್ಳಬೇಕು. ಓಕೆ, ಇನ್ನು ಪ್ರಶ್ನೆ 4 ನೋಡಿ, ನಾವು ಏನೆಂದು ಹಾಡಿಕೊಳ್ಳಬೇಕು? ಸರಿಯಾದ ಉತ್ತರ ನಾವು ಬದುಕಿಗೊಂದು ಅರ್ಥ ತೋರು ಎಂದು ಹಾಡಿಕೊಳ್ಳಬೇಕು. ಓಕೆ, ಇನ್ನು ನೆಕ್ಸ್ಟ್ ಐದನೇದು ನೋಡಿ, ಸಿದ್ದಯ್ಯ ಪುರಾಣಿಕ್ ಇವರ ಕಾವ್ಯನಾಮ ಯಾವುದು? ಸರಿಯಾದ ಉತ್ತರ ಸಿದ್ದಯ್ಯ ಪುರಾಣಿಕ್ ಇವರ ಕಾವ್ಯನಾಮ ಕಾವ್ಯಾನಂದ್. ಓಕೆ, ಇನ್ನು ನೆಕ್ಸ್ಟ್ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ನೋಡಿ, ಇಲ್ಲಿ ನಮಗೆ ಎರಡು ಪ್ಯಾರ ಕೊಟ್ಟಿದ್ದಾರೆ, ಅವುಗಳನ್ನ ಡ್ಯಾಶ್ ಕೊಟ್ಟಿದ್ದಾರೆ ಅಲ್ವಾ? ಅದನ್ನು ನಾವು ಪೂರ್ಣಗೊಳಿಸಬೇಕು. ಮತ್ತು ಮಗುವಿನ ಮೋರೆ ಅಲ್ವಾ, ಈ ಒಂದು ಪದ್ಯನ ನಾವು ಏನು ಮಾಡಬೇಕು? ಬೈಪಟ್ ಮಾಡಬೇಕು. ಓಕೆ, ಒಂದನೇದು ನೋಡಿ, ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭು, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಬರತೆ ಹೇ ವಿಭೋ. ಓಕೆ, ಯಾರೆಲ್ಲ ಬರ್ಕೊಂಡಿಲ್ಲ ಅಂದರೆ ದಯವಿಟ್ಟು ಬರ್ಕೊಳ್ಳಿ. ಓಕೆ, ಇನ್ನು ನೆಕ್ಸ್ಟ್ ಎರಡನೇದು ನೋಡಿ, ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಅದನ್ನೇ ಹಾಡಿಕೊಳ್ಳುವೆ. ಓಕೆ, ಈ ಪದ್ಯವನ್ನು ಯಾರು ಬರೆದಿದ್ದಾರೆ ಅಂತಂದರೆ ಸಿದ್ದಯ್ಯ ಪುರಾಣಿಕ್. ಇವರ ಕಾವ್ಯನಾಮ Kavyanand. Okay, thank you so much friends for watching this video. ನಮ್ಮ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಓಕೆನಾ? ಮತ್ತು ಮುಂದಿನ ವೀಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಓಕೆ, ನೋಡ್ತಾ ಇರಿ ಫ್ರೆಂಡ್ಸ್ ನಮ್ಮ ಚಾನಲ್ನ. ಧನ್ಯವಾದಗಳು friends, thank you so much. ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು friends. Thank you so much for watching this video. ಧನ್ಯವಾದಗಳು. ನಮ್ಮ ಚಾನಲ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಓಕೆ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್.